ತಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ಗೆ?
2023ಯಲ್ಲಿ ಆರೋಗ್ಯದ ಬಗ್ಗೆ ತೊಂದರೆ ಆದಾಗ ಕನೆಕ್ಟ್ ಆಗಿದ್ದು ನಮ್ಮ Basava Acu Academy. 3 ವೀಕ್ಸ್ ನಲ್ಲಿ ಬೆಟರ್ಮೆಂಟ್ ಅನ್ನೋ ತರ ಫೀಲ್ ಆದ್ಮೇಲೆ ನಾನೇ ಯಾಕೆ ಈ ಕೋರ್ಸ್ ಕಲಿಬಾರ್ದು ಅಂತ ಕೇಳ್ಕೊಂಡ್ಬಿಟ್ಟು ಮತ್ತೆ ಈ ಕೋರ್ಸಿಗೆ ಜಾಯಿನ್ ಆದೆ. ಅಲ್ಲಿ ಶುರು ಆಗಿದ್ದ ಜರ್ನಿ ಇಲ್ಲಿವರೆಗೂ ನಿಂತಿಲ್ಲ, ಮುಂದೆ ನಿಲ್ಲೋದಿಲ್ಲ.
ಸೊ ಲಾಸ್ಟ್ 2 ಇಯರ್ಸ್ ಅಲ್ಲಿ ನೀವು ಜಸ್ಟ್ ಪೂರ್ಣಿಮಾ ಇರೋರು ಹೀಲರ್ ಪೂರ್ಣಿಮಾ ಆಗಿದ್ರೆ.
ಹೀಲರ್, ಹೌದು ಸರ್.
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವಿಡಿಯೋಸ್ ಬರುತ್ತೆ, ತುಂಬಾ ಕಡೆ ಯಾವುದು ಒಂದು ಫುಡ್ ಅಂಡ್ ನ್ಯೂಟ್ರಿಷನ್ಸ್ ಆಗಿರ್ಬೋದು ಅಂಡ್ ಸುಮಾರು ಇರುತ್ತೆ,
ಹೌದು
ಸಾವಿರಾರು ಇರುತ್ತೆ ಹೆಲ್ತ್ ಅಂತ ಬಂದಾಗ. ಅದರಲ್ಲಿ ನೀವು Basava Acu Academy ಯಾಕೆ ಚೂಸ್ ಮಾಡಿದ್ರಿ?
ಸರ್, ಯಾಕೆಂದ್ರೆ ಈಗ ನಾನು ತುಂಬಾ ಅಬ್ಸರ್ವ್ ಮಾಡಿದಾಗ ಈಗ್ಲೂ ಇನ್ಸ್ಟಾಗ್ರಾಮ್ ನಲ್ಲಿ ಕೆಲವು ವಿಷಯಗಳು ಬರ್ತಾ ಇರತ್ತೆ, ಈ ತರ ಮಾಡಿ ಅಂತ ಅಷ್ಟೇ ಇರತ್ತೆ. ಆದ್ರೆ ಎಷ್ಟ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಯಾವಾಗ ನಿಲ್ಲಿಸ್ಬೇಕು, ಯಾರ್ ಮಾಡ್ಬಾರ್ದು, ಆ ಯಾವ ಇನ್ಫಾರ್ಮೇಶನ್ ಅವ್ರು ಯಾರು ಶೇರ್ ಮಾಡ್ಕೊಂಡಿರಲ್ಲ. ಯಾಕೆಂದ್ರೆ ಒಂದು ಅವ್ರಿಗೆ ಹೇಳಕ್ ಇಷ್ಟ ಇಲ್ದಲೇ ಇರ್ಬೋದು, ಇಲ್ಲ ಅವ್ರಿಗೆ ಗೊತ್ತಿಲ್ದಲೇ ಇರ್ಬೋದು. ಆದ್ರೆ ನಮ್ಮ ಅಕಾಡೆಮಿಯಲ್ಲಿ ಅವರೆಲ್ಲರೂ ಅದನ್ನ ಪ್ರಾಕ್ಟೀಸ್ ಮಾಡಿ ಅದರಿಂದ ರಿಸಲ್ಟ್ ಬಂದ್ಮೇಲೆ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಇದ್ ಯಾವ ಲೂಪ್ ಹೋಲ್ಸ್ಗಳು ಇಲ್ಲ, ಅದರಿಂದ ಇಲ್ಲಿ ನಮ್ಗೆ ಗ್ಯಾರಂಟಿ ರಿಸಲ್ಟ್ ಸಿಗ್ತಾ ಇದೆ ಈಗ.
ಇರಲ್ಲ. ಈ ಕೋರ್ಸ್ ಸ್ಟಾರ್ಟ್ ಆದ್ಮೇಲೆ ನೀವು ಇಲ್ಲಿ ಪಡೆದುಕೊಂಡಿರೋ ನಾಲೆಡ್ಜ್ ನಿಮ್ಮ ಜೀವನ ಮಾರ್ಪಾಡಾಗೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅನುವು ಮಾಡಿಕೊಟ್ಟಿದೆ. ಫಾರ್ ಎಕ್ಸಾಂಪಲ್, ಆಹಾರನ ನೀವೇ ಏನಾದ್ರು ಡಿಸೈಡ್ ಮಾಡ್ತಾ ಇದ್ದೀರಾ, ಇಲ್ಲ ಡಾಕ್ಟರ್ ಸಜೆಷನ್ ತಗೋತಾ ಇದ್ದೀರಾ?
ಇಲ್ಲ ಸರ್, ನಮ್ಗೆ ಇಲ್ಲಿ ಅಕಾಡೆಮಿಯಲ್ಲಿ ಹೇಳ್ಕೊಟ್ಟಿರೋಂಥದ್ದು ನಮ್ಗೆ ಸಂಪೂರ್ಣವಾಗಿ ನಮ್ಗೆ ಕವರ್ ಆಗ್ತಾ ಇದೆ. ಈಗ ಯಾವ್ದೋ ಒಂದ್ ಏರಿಯಾ ಕವರ್ ಆಗಿಲ್ಲಪ್ಪ, ಸೊ ನಾನು ಹೇರ್ ಗ್ರೋತಿಗೆ ಯಾವ್ದೋ ಬೇರೆದ್ ಮಾಡ್ಬೇಕು, ಆ ತರ ಎಲ್ಲ ಏನಿಲ್ಲ.
ಇಲ್ಲ,
ಯಾಕೆಂದ್ರೆ ಇದು ಓವರ್ ಆಲ್ ಗ್ರೋತ್. ನಾವು ಇಲ್ಲಿ ಒಬ್ಬ ಮನುಷ್ಯನ ಓವರ್ ಆಲ್ ಆಗಿ ಕನ್ಸಿಡರ್ ಮಾಡ್ತೀವಿ, ಯಾವ್ದೋ ಒಂದು ಹೇರು ಒಂದು ನೇಯ್ಲು ಆ ತರ ಸಪ್ರೇಟ್ ಕನ್ಸಿಡರ್ ಮಾಡೋದಿಲ್ಲ. ಅದ್ರಿಂದ ನಾವು ಮಾಡ್ಕೊಂಡ್ ಬಂದಿರುವಂತಹ ಮಾರ್ಪಾಡುಗಳು ಸಾಕಾಗಿದೆ ಅದು. ಮತ್ತೆ ಅದು ತುಂಬಾ ಕಾಸ್ಟ್ಲಿನೂ ಇಲ್ಲ, ಮತ್ತೆ ಕಷ್ಟನೂ ಇಲ್ಲ, ಈಸಿನೂ ಇದೆ.
ಸಾಕಾಗಿದೆ, ಈಸಿ
ಮತ್ತೆ ಹೆಂಗಸರು ಮನ್ಸು ಮಾಡಿದ್ರೆ ಅದನ್ನ ಮಾಡೋದಿಕ್ ಸಾಧ್ಯ ಇಲ್ಲ ಅನ್ನೋಂಥದ್ದೇನಿಲ್ಲ, ಖಂಡಿತವಾಗೂ ಮಾಡ್ಬೋದು.
ಮಾಡ್ಬೋದು.
ಈಗ ನಾವು ಕುಕ್ಕರ್ ಕೂಡ ಯೂಸ್ ಮಾಡ್ತಾ ಇಲ್ಲ, ಅಷ್ಟ್ರ ಮಟ್ಟಿಗೆ ನಮ್ ಲೈಫು, ನಮ್ ಕಿಚನ್ ಕೂಡ ಚೇಂಜ್ ಆಗ್ಬಿಟ್ಟಿದೆ.
ಸೊ ಆಹಾರದಲ್ಲಿ ಬದಲಾವಣೆ ನಡೆದಿದೆನಾ?
ಖಂಡಿತ ಸರ್, ನಡೆದಿದೆ.